Hi hello friends, ANU ADUGEMANE ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಗೋಧಿ ಹಿಟ್ಟಿನ ಬಜ್ಜಿ. ಬೇಕಾಗಿರೋದು ಒಂದು ಬಟ್ಲ ಗೋಧಿ ಹಿಟ್ಟು ತೊಗೊಂಡೀನಿ ರೀ, ಒಂದು ಅರ್ಧ ಬಟ್ಲ ಬೆಲ್ಲ ತೊಗೊಂಡಿನಿ. ನಿಮಗೆ ಸಿಹಿ ಎಷ್ಟು ಬೇಕು ಅಷ್ಟ್ರ ಮೇಲೆ ಹಾಕೋರಿ. ಫಸ್ಟ್ ಗೋಧಿ ಹಿಟ್ಟು ಒಂದು ಬೌಲ್ ಒಳಗೆ ಹಾಕೊಂಬಿಡೋಣ ರೀ. ಒಂದು ಬೌಲ್ ಒಳಗೆ ಇದು ಹಿಟ್ಟು ಹಾಕೊಳ್ಳೋಣ ರೀ. ಇದು ಬೆಲ್ಲ ಕರಗಿಸ್ಕೋಬೇಕು ಅಷ್ಟೇ ರೀ, ಇದೇನು ನಾನಾ ಬರೋದು ಬೇಡ, ಸ್ವಲ್ಪ ಕರಗಿದ್ರೆ ಸಾಕು. ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ, ಸ್ವಲ್ಪ ಸೋಡಾ ಪುಡಿ, ಸ್ವಲ್ಪ ಚಮಚ ಸ್ವಲ್ಪ ಕೇಳಿಸ್ಕೊಳ್ಳೋಣ ರೀ. ಕರಗಿಸ್ಕೊಂಡು ನೋಡಿರಿ ಈ ಬೆಲ್ಲನ ಸ್ವಲ್ಪ ಏನಾರ ಕಸರು ಪಸರಿದ್ರೆ ಸೋಸ್ಕೊಂಬಿಡೋಣ ರೀ. ಸ್ವಲ್ಪ ಸ್ವಲ್ಪ ಹಾಕೋರಿ. ಒಂದೆರಡು ಏಲಕ್ಕಿ ಪುಡಿ ಹಾಕೊಂಬಿಡೋಣ ರೀ. ಈಗ ಇದನ್ನು ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೋರಿ. ನೀಟಾಗಿ ಕಲಸ್ಕೋರಿ ಇದನ್ನು ಬಜ್ಜಿ ಹಿಟ್ಟಿನ ಹದಕ್ಕೆ ರೀ. ಇದು ರೆಡಿ ಆಗೈತೆ ನೋಡಿರಿ. ಈಗ ಬಜ್ಜಿ ಹಾಕೊಂಬಿಡೋಣ ರೀ. ಎಣ್ಣೆ ಕಾಸಾಗ ಇಟ್ಟೀನಿ ರೀ. ಈಗ ಒಂದು ಬಟ್ಲದೊಳಗೆ ನೀರು ತೊಗೋಬೇಕ್ರಿ. ಬಜ್ಜಿ ಹಾಕ್ಬೇಕಂದ್ರೆ ಇದು ನೀರು ಕೈಲಿ ಎದ್ಕೊಂಡು ಹಾಕ್ಬೇಕು ಹಿಟ್ಟು. ಸ್ವಲ್ಪ ಸ್ವಲ್ಪ ಬಜ್ಜಿ ಥರ ಹಾಕೋರಿ. ನಿಮಗೆ ಯಾವ ಥರ ಸೈಜ್ ಬೇಕು ಆ ಥರ ಹಾಕೋರಿ. ಗ್ಯಾಸು ಲೋ ಫ್ಲೇಮ್ನಾಗ ಇಟ್ಟು ಇದನ್ನು ಬಜ್ಜಿ ಮಾಡ್ಕೋರಿ. ಯಾಕಂದ್ರೆ ಒಳಗೆ ಬೇಯ್ಬೇಕ್ರಿ ಇದು ಹಿಟ್ಟು, ಗೋಧಿ ಹಿಟ್ಟು ಇರೋದ್ರಿಂದ ಗ್ಯಾಸ್ ಲೋದಾಗ ಇಟ್ಟು ಮಾಡಿರಿ. ಈಗ ಹೊಳಸ್ಕೊಳ್ಳೋಣ್ರಿ ನೋಡ್ರಿ. ಈಗ ತೆಗೆದು ಬಿಡೋಣ್ರಿ ಇದನ್ನು. ಗೋಧಿ ಹಿಟ್ಟಿನ ಬಜ್ಜಿ ರೆಡಿ ಆಗೈತೆ ನೋಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಾಡಿ ನೋಡಿರಿ.